Hi guys, welcome back to Navya Deviprasad YouTube channel. ನೀವು ನೋಡ್ತಾ ಇದ್ದೀರಾ new vlog.
Welcome back to Navya Devi Prasad new video. ಇವತ್ತಿನ ನನ್ನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ,
ನಾವೆಲ್ಲರೂ ಕೂಡ ಫ್ಯಾಮಿಲಿ ಜೊತೆಯಾಗಿ ರಾಯರ ದರ್ಶನ ಮಾಡಬೇಕು ಅಂತ ಹೇಳಿ ಹೊರಟಿದ್ದೇವೆ. ಸೊ ಹೋಗ್ತಾನೆ ನಾನು ವ್ಲಾಗ್ ಮಾಡ್ತಾನೆ ಹೋದೆ. ಹಾಗೆ ಈ ಸಲದ ವೀಡಿಯೋಸಲ್ಲಿ ನನ್ನ ಹಸ್ಬೆಂಡ್ ಕೂಡ ಮಾತಾಡ್ತಾ ಇದ್ದಾರೆ. ಸೊ ಇಷ್ಟು ದಿನ ಅವರು ವಿಡಿಯೋದಲ್ಲಿ ಕಾಣಿಸಿಕೊಳ್ತಾ ಇದ್ದರು, ವ್ಲಾಗ್ ಮಾಡುವಾಗ ಮಾತಾಡೋದು ಕಡಿಮೆ ಇತ್ತು. ಸೊ ಆದರೆ ಈಗ ಅವರು ಕೂಡ ಇನ್ನು ನೆಕ್ಸ್ಟಿಗೆಲ್ಲ ವೀಡಿಯೋದಲ್ಲಿ ಮಾತಾಡ್ತಾರೆ. ಹಾಗೆಯೇ ನಾವು ಫ್ಯಾಮಿಲಿಯಲ್ಲಿ ಹೋಗ್ತಾ ಎಷ್ಟು ಖುಷಿ ಪಟ್ವಿ ಮತ್ತು ಎಲ್ಲೆಲ್ಲಿ ಪ್ಲೇಸಸ್ ಎಲ್ಲ ಇದೆ, ಎಲ್ಲಿ ಸ್ಟೇ ಆದ್ವಿ, ಅದೆಲ್ಲವನ್ನು ಕೂಡ ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೇನೆ ನಿಮಗೆ. ಬನ್ನಿ, ಪ್ರತಿಯೊಬ್ಬರ ಪರಿಚಯ ಕೂಡ ಮಾಡ್ತಾ ಹೋಗ್ತೇನೆ, ನೋಡ್ಕೊಂಡು ಬರೋಣ ವಿಡಿಯೋ.
ನನ್ನ ಮೈದುನ ಕ್ಯಾಮರಾ ತಂದಿದ್ದ. ಹಾಗೆ ಎಲ್ರದ್ದು ಕೂಡ ಮನೆಯಲ್ಲೇ ಹೋಗ್ಲಿಕ್ಕಿಂತ ಮುಂಚೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಇದು ನನ್ನ ಅತ್ತಿಗೆ ಅಣ್ಣ ಹಾಗೇನೆ ಅವ್ರ ಮಕ್ಕಳು.
ಆಮೇಲೆ ಇದು ನನ್ನ ಮೈದುನ, ಹಾಗೆ ನನ್ನ ನಾದಿನಿ ಮಗ ಮತ್ತು ಅತ್ತಿಗೆ ಮಕ್ಕಳೆಲ್ಲರೂ ಜೊತೆ ಸೇರಿಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ರು. ಓಕೆ, ಆಮೇಲೆ ನಾವು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳಿಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ಅಲ್ಲಿ. ಹಾಗೆ ಇದು ನೋಡಿ ನಾದಿನಿ ಮತ್ತು ನಾದಿನಿ ಹಸ್ಬೆಂಡ್ ಕಾಣ್ತಾ ಇದ್ದಾರೆ. ಹಾಗೆ ಆಮೇಲೆ ನಾದಿನಿ ಮತ್ತು ನಾದಿನಿ ಹಸ್ಬೆಂಡ್ ಅವ್ರ ಮಗ ಸೇರ್ಕೊಂಡು ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ನೆಕ್ಸ್ಟ್ ಸರದಿಯಲ್ಲಿ ನಾವು ಕೂಡ ಬರ್ತಾ ಇದ್ವಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳಿಕ್ಕೆ. ಫೋಟೋಸ್ ಎಲ್ಲ ತೆಗೆಸಿ ಆದಮೇಲೆ ನೋಡಿ ಒಬ್ಬೊಬ್ಬರೇ ಹೊರಟೆಲ್ಲ ಕನ್ಫರ್ಮ್ ಆಯಿತಾ ಅಂತೇಳಿ ಬ್ಯಾಗ್ ಎಲ್ಲ ನೋಡ್ಕೊಳ್ತಾ ಇದ್ವಿ. ಹಾಗೆ ನೋಡಿ ಲಗೇಜ್ ಬ್ಯಾಗ್ ಎಲ್ಲ ರೆಡಿಯಾಗಿದೆ. ರೆಡಿಯಾಗಿ ಇನ್ನೊಂದು ಸ್ವಲ್ಪ ಟೈಮ್ ಇದೆ ಅಂತೇಳಿ ಮತ್ತೆ ಮತ್ತೆ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾನೆ ಇದ್ವಿ ನಾವು. ನೋಡಿ ಪ್ರದ್ವಿ ಕಾಣ್ತಾ ಇದ್ದಾನೆ ಅಲ್ಲಿ.
ಫೋಟೋಗ್ರಾಫರ್ನ ಚೂರು ಪರಿಚಯ ಮನ್ಪುಗ ವಿಡಿಯೋಗ.
ನಮ್ಮ ಫೋಟೋಗ್ರಾಫರ್ ಇವರು, ನಮ್ಮ ಇಡೀ ಪ್ರವಾಸ ಕಥನದಲ್ಲಿ ಫೋಟೋಗ್ರಾಫರ್ ನನ್ನ ಮೈದುನ.
ಹಾಗಾಗಿ ನನ್ನ ಭಾವ, ಮಗ, ಹೆಂಡತಿ, ಮಗಳು, ಅಕ್ಕ. ಓ, ಓ. ಹೋದಾ?
ಇನ್ನೇನು ಟಿ ಟಿ ಬರಬೇಕು, ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಹೊರಡಿ ಆಯಿತು. ಹಾಗೆಯೇ ಒಂದು ಸಣ್ಣ ಸಣ್ಣದೆಲ್ಲ ಬಾಕಿ ಇರ್ತದಲ್ಲ, ತುಂಬ ದೂರಕ್ಕೆ ಹೋಗೋದು ಅಂತ ಹೇಳಿದರೆ. ಹಾಗೆ ಟಿ ಟಿ ಬರಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ನಾವು. ಹೊರಟೆಲ್ಲ ಆದಮೇಲೆ ಹೊರಗಡೆ ಹೋದ್ವಿ. ಹೊರಗಡೆ ಹೋಗಿ ಟಿ ಟಿ ಬರಬೇಕಷ್ಟೇ. ಅಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಹೊತ್ತು ಹಸ್ಬೆಂಡಿದು ವೀಡಿಯೋ ಎಲ್ಲ ಮಾಡಿದೆ ನಾನು. ಹಾಗೆ ಒಂಚೂರು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗ ಕೂಡ ಬಂದ. ಅಪ್ಪ ಮಗ ಸೇರಿಕೊಂಡು ತುಂಬ ಚೆನ್ನಾಗಿ ಫೋಸ್ ಕೊಡ್ತಾ ಬಂದರು. ನಾನಂತೂ ವೀಡಿಯೋ ಮಾಡ್ತಾ ಕೂತ್ಕೊಂಡೆ. ನೋಡಿ ಇವಾಗ ಬರ್ತಾರೆ ನೋಡಿ. ನನಗಂತೂ ವೀಡಿಯೋ ಮಾಡೋದು, ಫೋಟೋ ತೆಗೆಯೋದು ಅಂದರೆ ತುಂಬ ಇಷ್ಟ. ಸೊ ನಾನಂತೂ ಎಷ್ಟು ಟೈಮ್ ಸಿಕ್ಕರೂ ಇನ್ನೂ ಬನ್ನಿ ಅಂತ ಹೇಳಿ ವೀಡಿಯೋ ಮಾಡ್ತಾನೇ ಇದ್ದೆ. ಅಷ್ಟೊತ್ತಿಗೆ ನನ್ನ ಅತ್ತಿಗೆ ಮಗಳು ಬಂದಳು. ಅವಳು ನಂದು ಮತ್ತು ನನ್ನ ಹಸ್ಬೆಂಡಿದು ವೀಡಿಯೋ ಮಾಡ್ತಾಯಿದ್ಲು. ಸೊ ಬ್ಯಾಕಲ್ಲಿ ನನ್ನ ನಾದಿನಿ ಮಗ ಬರ್ತಾ ಇದ್ದಾನೆ. ಇನ್ನೊಂದು ಸ್ವಲ್ಪ ಹೊತ್ತಾಗಿ ಮಕ್ಕಳದ್ದು ವೀಡಿಯೋ ಮಾಡೋಣ ಅಂತ ಹೇಳಿ ನಾದಿನಿದು, ಅತ್ತಿಗೆದು ಮತ್ತು ನನ್ನ ಮಗನ ಒಟ್ಟಿಗೆ ನಿಲ್ಲಿಸಿ ಅವ್ರದ್ದು ಕೂಡ ವೀಡಿಯೋ ಮಾಡ್ತಾಯಿದ್ದೆ.
ಫೋಟೋಸ್ ಕೂಡ ತೆಗೆಸ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ನಾವು ಹೋಗೋ ಟಿ ಟಿ ಬಂದುಬಿಟ್ಟಿತ್ತು. ನಾನು ಟಿ ಟಿ ಬಗ್ಗೆ ನಿಮಗೆ ಪೂರ್ತಿ ವಿವರಣೆಯನ್ನು ಇನ್ನೊಂದು ವೀಡಿಯೋದಲ್ಲಿ ಶಾರ್ಟ್ಸಾಗಿ ಹಾಕ್ತೇನೆ ನಾನು. ಸೊ ನೋಡಿ, ಟಿ ಟಿ ಬಂತು. ಇನ್ನೇನು ಎಲ್ಲರೂ ಕೂತ್ಕೊಂಡ್ವಿ, ನಮ್ಮ ಪಯಣ ಶುರುವಾಯಿತು. ನೋಡಿ, ಹೋಗ್ತಾ ಇದ್ದೇವೆ ನಾವು ಮಂತ್ರಾಲಯಕ್ಕೆ. ನಮ್ಮ ಜರ್ನಿ ಅಂತೂ ತುಂಬ ಅಂದರೆ ತುಂಬ ಖುಷಿಯಾಗಿ ಆರಂಭವಾಯಿತು. ನಮ್ಮ ಟಿ ಟಿದ ಅಣ್ಣ ಏನಿದ್ದಾರೆ ಅವರು ಕೂಡ ಸಖತ್ತಾಗಿ ಸಪೋರ್ಟ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ನಮ್ಮ ಕರ್ಕೊಂಡು ಹೋಗ್ತಾಯಿದ್ರು. ಇವಾಗ ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟೆ ಅಲ್ಲ ಅವರೇ.
ನಾವೆಲ್ಲ ಕೂತಾದ್ಮೇಲೆ ಹಸ್ಬೆಂಡ್ ಪೂರ್ತಿ ವೀಡಿಯೋ ಮಾಡ್ತಾಯಿದ್ರು. ನನ್ನ ನಾದಿನಿ, ನನ್ನ ಅತ್ತೆ, ನಾನು, ನನ್ನ ಮಗ, ಹಾಗೆ ನನ್ನ ನಾದಿನಿ ಹಸ್ಬೆಂಡ್, ನಾದಿನಿ ಮಗ, ನನ್ನ ಅತ್ತಿಗೆ, ಅಣ್ಣ, ಅವ್ರ ಮಕ್ಕಳು, ಮೈದುನನವರು, ಹಾಗೆ ಎಲ್ಲರನ್ನು ಕೂಡ ವೀಡಿಯೋ ಮಾಡ್ತಾಯಿದ್ರು. ನಮ್ಮದು ಟಿ ಟಿದು ಅಣ್ಣ ಏನಿದ್ದಾರೆ ಅವರನ್ನು ಕೂಡ ಎಲ್ಲ ವೀಡಿಯೋದಲ್ಲಿ ತೋರಿಸ್ತಾ ಹೋದರು. ನೋಡಿ, ನನ್ನ ಮೈದುನವರೀಗ ಹಾಯ್ ಮಾಡ್ತಾರೆ, ಇಬ್ಬರು ಕೂಡ ಹಾಯ್ ಹೇಳ್ತಾ ಇದ್ದಾರೆ. ಮನೆಯಲ್ಲೇ ನಾವು ತಿಂಡಿ ತಿಂದ್ಕೊಂಡು ಬಂದಿದ್ದೇವೆ. ಅಂದರೆ ನಾದಿನಿ ದೋಸೆ ಮಾಡಿದ್ಲು, ಹಾಗೆ ದೋಸೆ ಎಲ್ಲ ತಿಂದು ಆರಾಮಾಗಿ ಬಂದ್ವಿ. ಅಂದರೆ ನಾವು ಹೊರಟಿದ್ದೇ ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಹೊರಟಿದ್ದಲ್ಲ, ಹಾಗೆ ಮನೇಲಿ ತಿಂಡಿ ಎಲ್ಲ ತಿನ್ನೋಕ್ಕಾಯಿತು. ಆರಾಮಾಗಿ ತಿಂಡಿ ತಿಂದು ನಾವು ಹೊರಟಿರುವಂಥದ್ದು. ಹೋಗ್ತಾನೆ ದೇವರ ಹಾಡೆಲ್ಲ ಹಾಕಿದ್ರು, ಅದನ್ನು ಕೇಳಲಿಕ್ಕೆ ಇನ್ನೂ ಬೆಳಿಗ್ಗೆ ಟೈಮಲ್ಲಿ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಮ್ಮ ಪಯಣ ಶುರುವಾದದ್ದೇ ತಡ ನಾವು ಚಾರ್ಮಾಡಿ ಘಾಟಿಗೆ ತಲುಪೇ ಬಿಟ್ವಿ. ನೋಡಿ, ಚಾರ್ಮಾಡಿ ಘಾಟಿಯ ಸೀನರಿ ಅಂತೂ ತುಂಬ ಸಖತ್ತಾಗಿರುತ್ತೆ. ಮಳೆ ಟೈಮಲ್ಲಂತೂ ಜರಿ ಜರಿಯಾಗಿ ನೀರು ಬೀಳೋದು ಇನ್ನೂ ಚೆನ್ನಾಗಿರುತ್ತೆ. ಅಂತೂ ಪರಿಸರ ತುಂಬ ಸಖತ್ತಾಗಿರುತ್ತೆ. ಅಲ್ಲೇ ಸ್ವಲ್ಪ ಹೊತ್ತು ನಿಲ್ಲಿಸಿದ್ದೀವಿ. ಇವಾಗೆಲ್ಲ ಪರಿಸರ ವೀಕ್ಷಣೆ ಮಾಡ್ತಾ ಇದ್ವಿ, ವಿಡಿಯೋ ಮಾಡ್ತಾ ಇದ್ದೇವೆ, ಫೋಟೋಸ್ ತೆಗೆಸ್ಕೊಳ್ತಾ ಇದ್ದೇವೆ. ಹೀಗೆ ಯಾರಾದರೂ ಚಾರ್ಮಾಡಿ ಘಾಟಿಯಿಂದ ಹೋಗಿದ್ರೆ ಅವರಿಗೆ ಖಂಡಿತ ಗೊತ್ತಿರ್ತದೆ, ಈ ಪ್ಲೇಸಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪರಿಸರ ಇದೆ. ನಾವು ವೀಡಿಯೋ ಮಾಡಲಿಕ್ಕೆ, ಫೋಟೋ ತೆಗೆಸಲಿಕ್ಕೆ ಎಲ್ಲ ನನ್ನ ಮೈದುನವರು ಫೋಟೋ ಎಲ್ಲ ತೆಗಿತಾ ಇದ್ದಾರೆ. ನೋಡಿ, ಇವರು ನನ್ನ ನಾದಿನಿದ್ದು ಹಸ್ಬೆಂಡ್, ಹಾಗೆ ಅತ್ತಿಗೆ, ನನ್ನ ಹಸ್ಬೆಂಡ್, ಅಣ್ಣ, ಇನ್ನು ಎಲ್ಲರೂ ಕೂಡ ಕಾಣ್ತಾ ಇದ್ದಾರೆ ಅಲ್ಲಿ. ನಾನಂತೂ ಫುಲ್ ವೀಡಿಯೋ ಮಾಡ್ತಾ ಇದ್ದೆ, ಫೋಟೋಸ್ ಎಲ್ಲ ತೆಗಿತಾ ಇದ್ದೆ. ಅಷ್ಟೊತ್ತಿಗೆ ನಾವೆಲ್ಲ ಸೇರಿಕೊಂಡು ಒಂದು ಫ್ಯಾಮಿಲಿ ಫೋಟೋ ಕೂಡ ತೆಗೆಸ್ಕೊಂಡ್ವಿ. ನಾವು ಟಿ ಟಿಲಿ ಹೋಗಿದ್ವಿ ಅಲ್ಲ, ಟಿ ಟಿಯಲ್ಲಿ ಅಣ್ಣ ಏನಿದ್ರು ಅವ್ರು ನಮ್ಮದು ಫೋಟೋಸ್ ಎಲ್ಲ ತೆಗೆದ್ರು. ಆಮೇಲೆ ಮತ್ತೆ ಇನ್ನೂ ಸ್ವಲ್ಪ ನಾನು ಪರಿಸರದೆಲ್ಲ ಫೋಟೋಸು ವೀಡಿಯೋಸ್ ತೆಗಿತಾನೆ ಬಂದೆ. ಟಿ ಟಿಲಿ ಕೂತ್ಕೊಂಡು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಪರಿಸರ, ನೀವು ನೋಡ್ತಾ ಇರ್ಬೋದು. ಸಖತ್ತಾಗಿ ತುಂಬ ಸೂಪರಾಗಿದೆ.
ಬೆಳಿಗ್ಗೆ ನಾವು ಮನೆಯಿಂದಲೇ ತಿಂಡಿ ತಿಂದು ಹೊರಟಿದ್ವಿ. ಆದರೂ ಕೂಡ ನಮಗೆ ಒಂದು ಹನ್ನೊಂದು ಹನ್ನೊಂದುವರೆ ಆಗುವಾಗ ಜೋರಾಗಿ ಹಸಿವೆ ಆಗಲಿಕ್ಕಾಯಿತು. ಅಷ್ಟು ಬೇಗ ಊಟ ಮಾಡೋದು ಸರಿ ಹೋಗಲ್ಲ ಅಂತೇಳಿ ಹೋಟ್ಲಿಗೆ ಹೋಗಿ ತಿಂಡಿ ತಿಂದ್ವಿ. ತುಂಬಾ ಚೆನ್ನಾಗಿರುವ ಒಂದು ಹೋಟ್ಲಿಗೆ ಕೂಡ ನಾವು ಹೋದ್ವಿ. ನೋಡಿ, ನಾನು ಹಾಗೆ ನಾದಿನಿಯವರು, ನನ್ನ ಮಗ, ನನ್ನ ಅತ್ತೆ, ನನ್ನ ಅತ್ತಿಗೆ ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಹೊತ್ತು ನಾನೇ ವೀಡಿಯೋ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಹಸ್ಬೆಂಡ್ ಬಂದರು. ಹಸ್ಬೆಂಡ್ ಎಲ್ಲರದ್ದು ಕೂಡ ವೀಡಿಯೋ ಮಾಡ್ತೇನೆ ಕೊಡು ಅಂತ ಹೇಳಿ ಅವರು ಕೂಡ ನನ್ನ ವೀಡಿಯೋಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದರು. ನನಗೆ ಆ್ಯಕ್ಚುಲಿ ಮೊದಲೆಲ್ಲ ಮಸಾಲೆ ದೋಸೆ ತುಂಬ ಫೇವ್ರೆಟ್ ಆಗಿತ್ತು. ಇತ್ತೀಚೆಗಂತೂ ಪೂರಿ ಫೇವ್ರೆಟ್ ಆಗೋಕ್ಕೆ ಶುರುವಾಗಿದೆ. ಹಾಗೆ ನಾನು ಪೂರಿ ತಿಂದೆ, ನನ್ನ ಮಗ ಮಸಾಲೆ ದೋಸೆ ತಿಂದ. ಪೂರಿ ಕೂಡ ತುಂಬ ಸಖತ್ತಾಗಿತ್ತು. ಹಾಗೆ ಇದು ಇವಾಗ ಹಸ್ಬೆಂಡ್ ವೀಡಿಯೋ ಮಾಡ್ತಿರುವಂಥದ್ದು ನಾನು ಕೂಡ ಅಲ್ಲಿ ಕಾಣ್ತಾ ಇದ್ದೇನೆ. ಹಾಗಾಗಿ ಅಂತೂ ಪ್ರದ್ವಿಗೆ ಹೆಚ್ಚಾಗಿ ನಾನು ಹೋಟ್ಲಿಗೆ ಹೋಗುವಾಗ ಕೂಡ ನೀರು ಹಿಡ್ಕೊಂಡೇ ಹೋಗ್ತಾ ಇದ್ದೆ. ನೀರು ಚೇಂಜ್ ಆದಾಗ ಸ್ವಲ್ಪ ಜ್ವರ ಎಲ್ಲ ಬಂದುಬಿಡ್ಬೋದು, ಮತ್ತೆ ಎರಡು ಮೂರು ದಿನ ನಾವು ಹೋಗಲಿಕ್ಕಿದೆ, ಅಲ್ಲಿ ಸ್ಟೇ ಆಗಲಿಕ್ಕಿದೆ, ಕಷ್ಟ ಆಗ್ತದೆ ಅಂತ ಹೇಳಿ ನಾನು ಎಲ್ಲ ಕಡೆಗೆ ನಾನು ನಾದಿನಿ ಹಾಗೆ ಅತ್ತಿಗೆ ನೀರು ಹಿಡ್ಕೊಂಡೇ ಹೋಗ್ತಾ ಇದ್ವಿ ಮಕ್ಕಳಿಗೆ. ಎಲ್ಲ ಕಡೆನೂ ನಾವು ಬಿಸ್ಲರಿ ನೀರೇ ಕುಡಿದ್ವಿ. ಯಾಕೆ ಅಂತ ಹೇಳಿದರೆ ಬಿಸ್ಲರಿ ನೀರು ಅಂತ ಹೇಳಿದರೆ ಚೇಂಜ್ ಆಗೋದಿಲ್ಲ. ನಾವು ಹೋದ ಕಡೆ ಎಲ್ಲ ತೆಗೆದು ಬೇರೆ ಬೇರೆ ನೀರು ಹೋಟ್ಲಲ್ಲಿ ಕುಡಿದ್ರೆ ವಾಯ್ಸ್ ಹೋಗೋಕ್ಕೆ ಸ್ಟಾರ್ಟ್ ಆಗ್ತದೆ, ಆಮೇಲೆ ಜ್ವರ ಬರ್ತದೆ, ಈ ಥರ ಹುಷಾರಿಲ್ಲದೆಲ್ಲ ಆಗ್ತದಲ್ಲ. ಹಾಗಾಗಿ ನಾವು ಬಾಟ್ಲಿ ನೀರೇ ತೆಗೆದು ಕುಡಿದ್ವಿ ನಾವು. ಇವಾಗ ನಾನು ವೀಡಿಯೋ ಮಾಡ್ತಾ ಇದ್ದೇನೆ. ಹಸ್ಬೆಂಡ್, ಮೈದುನವರು, ಅಣ್ಣ, ಇನ್ನೊಬ್ಬರು ಮೈದುನೆಲ್ಲ ಕಾಣ್ತಾ ಇದ್ದಾರೆ. ಅವರು ಕೂಡ ಅಷ್ಟೇ, ಅವ್ರ ಫೇವ್ರೇಟ್ ಯಾವುದೆಲ್ಲ ಉಂಟು ಅದನ್ನೇ ತಿಂದ್ಕೊಂಡ್ರು. ನಾವು ಹೋಗಿರುವ ಹೋಟೆಲ್ ವಿನಾಯಕ ಕೆಫೆ ಅಂತ ಹೇಳಿ. ತಿಂಡಿ ಎಲ್ಲ ತಿಂದಾದ್ಮೇಲೆ ಬಸ್ಸಿಗೆ ಬಂದು ಕೂತ್ವಿ. ನೋಡಿ, ನಾನು ಮತ್ತು ಹಸ್ಬೆಂಡ್ ಒಂದೇ ಸೀಟಲ್ಲಿ ಕೂತ್ಕೊಂಡಿದ್ದೇವೆ, ಸೇಮ್ ಸೀಟಲ್ಲಿ. ದಾರಿ ಮಧ್ಯೆ ಹೋಗ್ತಾ ಮತ್ತೆ ತುಂಬ ಜರ್ನಿ ಮಾಡಿದ್ವಿ. ಜರ್ನಿ ಮಾಡಿ ಏನೋ ತಿನ್ನಬೇಕು, ಏನೋ ಕುಡಿಬೇಕು ಅಂತ ಅನಿಸಿತ್ತು. ಮತ್ತೆ ಒಂದು ಕಡೆ ನಿಲ್ಲಿಸಿದ್ವಿ. ಅಲ್ಲಿ ಹೋಗಿ ಚಹಾ ಕುಡಿದ್ವಿ. ಯಾರಿಗೆಲ್ಲ ಚಹಾ ಬೇಕು, ಮಕ್ಕಳಿಗೆ ಏನು ತಿಂಡಿ ಬೇಕು, ಹಾಗೆ ನಮಗೇನು ತಿಂಡಿ ತಿನ್ನಬೇಕು ಅಂತೇಳಿ ಅಲ್ಲಿ ನಿಲ್ಲಿಸಿದ್ವಿ. ಅಲ್ಲಿ ನಮಗೆ ಬೇಕಾದನ್ನೆಲ್ಲ ತಿಂದು ಮತ್ತೆ ಅಲ್ಲಿಂದ ನಮ್ಮ ಪಯಣ ಮತ್ತೆ ಶುರುವಾಯಿತು.
ಆಯ್ತು.
ಕಲ್ಲಿನ ಕೋಟೆ ಎಲ್ಲ ಕಾಣ್ತಾ ಇದೆ. ತುಂಬ ಅಂದರೆ ತುಂಬ ದೂರದಿಂದಲೇ ಕಲ್ಲಿನ ಕೋಟೆ ಕಾಣಲಿಕ್ಕೆ ಶುರುವಾಗ್ತಾ ಇದೆ. ನಾನು ನೆಕ್ಸ್ಟಿನ ವಿಡಿಯೋದಲ್ಲಿ ಎಲ್ಲ ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ಯಾವ ರೀತಿ ಎಲ್ಲ ಇತ್ತು, ಆಮೇಲೆ ಪ್ರತಿಯೊಂದನ್ನು ಕೂಡ ನಿಮಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ಇದು ಜಸ್ಟ್ ನಾವು ಹೋಗ್ತಾ ಇರುವಾಗ ನಾನು ವಿಡಿಯೋ ಮಾಡ್ಕೊಂಡು ಹೋಗಿರುವಂಥದ್ದು. ನಾವು ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಹೋಗಿದ್ವಿ, ಅಲ್ಲಿ ಕೂಡ ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಅವೆಲ್ಲವನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಅದರಲ್ಲಿ ನೋಡ್ಬೋದು ನೀವು ಯಾವ ರೀತಿ ಎಲ್ಲ ಇದೆ ಕಲ್ಲಿನ ಕೋಟೆ, ಅಲ್ಲಿ ಏನೆಲ್ಲ ಇದೆ, ಒನಕೆ ಓಬವ್ವನ ಇತಿಹಾಸ ಏನಿದೆ, ಆಮೇಲೆ ಅಲ್ಲಿ ಒಂದೆರಡು ಕೆರೆ ಇತ್ತು, ಅಕ್ಕ ತಂಗಿಯರ ಕೆರೆ, ಅವೆಲ್ಲವನ್ನು ಕೂಡ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಕೆಲವೊಂದು ನನಗೆ ತಿಳಿದಿರುವ ಮಟ್ಟಿಗೆ ನಾನು ಆ ಕಲ್ಲಿನ ಕೋಟೆಯ ಕೆಲವೊಂದು ಇತಿಹಾಸವನ್ನು ಕೂಡ ನಾನು ಅದರಲ್ಲಿ ವಿವರಣೆ ಕೊಡ್ತಾ ಹೋಗ್ತೇನೆ. ಹಾಗೆ ಬಸ್ಸಲ್ಲಿ ಹೋಗ್ತಾ ನಾವು ತುಂಬ ದೂರ ಹಾಗೆ ಮಾತಾಡಿಕೊಂಡೆಲ್ಲ ಹೋದ್ವಿ. ಇನ್ನೊಂದು ಪಿಕ್ಚರ್ ನೋಡೋಣ ಅಂತ ಹೇಳಿ ಅಲ್ಲೇ ಟಿ ಟಿಯಲ್ಲಿ ಪಿಕ್ಚರ್ ನೋಡ್ಕೊಂಡು ಕೂಡ ಹೋದ್ವಿ. ಹಾಗೆ ಪಿಕ್ಚರ್ ನೋಡ್ಕೊಂಡು ಹೋದಾಗ ಒಂದು ಸ್ವಲ್ಪ ಹೊತ್ತು ಟೈಮ್ ಹೋದದ್ದು ಕೂಡ ಗೊತ್ತಾಗೋದಿಲ್ಲಲ್ಲ ಅಂತ ನೈಟ್ ಟೈಮಲ್ಲಿ, ಡೇ ಟೈಮಲ್ಲಿ ಪರಿಸರ ಎಲ್ಲ ವೀಕ್ಷಣೆ ಮಾಡ್ತಾನೆ ಹೋದ್ವಿ. ನೈಟ್ ಟೈಮಲ್ಲಿ ಪಿಕ್ಚರ್ ನೋಡಿದ್ವಿ, ಅದು ಕೂಡ ತುಳು ಪಿಕ್ಚರ್. ಅಲ್ಲಿ ಕೆಲವೊಂದು ದೇವಸ್ಥಾನಗಳನ್ನು ನೋಡುವಾಗ ನನಗಂತೂ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ನಾನು ದೇವಸ್ಥಾನಗಳ ವಿಡಿಯೋ ಕೂಡ ಮಾಡಿಕೊಂಡೇ ಹೋದೆ. ನೈಟ್ ಟೈಮ್ ಎಲ್ಲರೂ ಪಿಕ್ಚರ್ ನೋಡುವ ಬ್ಯುಸಿಯಲ್ಲಿ ನಾನೊಂದು ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿರುವಂಥದ್ದು. ಎಲ್ಲರೂ ಕೂಡ ಪಿಕ್ಚರ್ ನೋಡ್ತಾ ಇದ್ದಾರೆ. ನೈಟ್ ಮತ್ತೆ ಇನ್ನೊಂದು ಹೋಟ್ಲಿಗೆ ಹೋದ್ವಿ ನಾವು. ಎಲ್ಲರೂ ಕೂಡ ಟಿ ಟಿಯಿಂದ ಒಬ್ಬೊಬ್ಬರಾಗಿ ಇಳಿತಾ ಇದ್ವಿ. ಇನ್ನು ಕೆಲವರು ಹೋಟ್ಲೆಲ್ಲ ನೋಡ್ತಾ ಇದ್ದೀವಿ, ಯಾವ ಹೋಟ್ಲಿಗೆ ಹೋಗೋದು ಅಂತ ಹೇಳಿ. ಹತ್ರ ಹತ್ರ ನಾವು ಮಂತ್ರಲಾಯ ರೀಚ್ ಆಗ್ತಾ ಬಂದ್ವಿ ನೈಟ್ ಟೈಮಲ್ಲಿ. ಇನ್ನೇನು ಸ್ವಲ್ಪ ದೂರ ಅಷ್ಟೇ ಹೋಗ್ಲಿಕ್ಕಿರುವಂಥದ್ದು ನಾವು ಗುರುರಾಯರ ದರ್ಶನಕ್ಕೆ. ಅದ್ರದ್ದು ನೈಟ್ ಆಗಿತ್ತು, ನಾವು ಅಲ್ಲೇ ಸ್ಟೇ ಆಗಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಹೋಗ್ಲಿಕ್ಕಿರುವಂಥದ್ದು. ಗುರುವಾರ ಮಂತ್ರಾಲಯದಲ್ಲಿ ತುಂಬ ಅಂದರೆ ತುಂಬ ಜನ ಇರುವಂತಹ ಒಂದು ದಿನ, ತುಂಬ ಭಕ್ತರು ಬಂದಿರ್ತಾರೆ ಗುರುವಾರದ ದಿನ. ಹಾಗೆ ಇದು ಮಂತ್ರಾಲಯಕ್ಕೆ ತುಂಬ ಹತ್ತಿರವಾಗಿರುವಂತಹ ಒಂದು ಹೋಟ್ಲು ಕೂಡ ಆಗಿರೋದ್ರಿಂದ ಇಲ್ಲಿ ಕೂಡ ತುಂಬ ರಶ್ ಇದ್ದರು ಜನ.
ಅಲ್ಲಿಂದ ನಾವು ಊಟ ಎಲ್ಲ ಮಾಡಿ ಮತ್ತೆ ರೂಮಿನ ಕಡೆಗೆ ಹೊರಟ್ವಿ. ರೂಮ್ ಹತ್ರ ತಲುಪಿದ್ವಿ ನಾವು. ಇನ್ನು ಸ್ವಲ್ಪ ಅಷ್ಟೇ ಇದೆ ನಾವು ರೂಮಿನ ಒಳಗಡೆ ಹೋಗ್ಲಿಕ್ಕಿರುವಂಥದ್ದು. ರೂಮಿಗೆ ತಲುಪೇ ಬಿಟ್ವಿ ನೋಡಿ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆರಾಮಾಗಿ ಬೆಡ್ಡಲ್ಲಿ ಕೂತ್ಕೊಂಡ್ವಿ. ಅತ್ತೆ ಬೆಡ್ಡಲ್ಲಿದ್ದಾರೆ, ಹಾಗೆ ನಾದಿನಿ ಮಗ ಕೂಡ ಇಷ್ಟೊತ್ತು ಕೂತ್ಕೊಂಡಿದ್ದ. ಸ್ವಲ್ಪ ಹೊತ್ತು ನಾನು ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡಿದೆ. ಫ್ರೆಶ್ ಅಪ್ ಎಲ್ಲ ಆಗಿ ಡ್ರೆಸ್ ಚೇಂಜ್ ಮಾಡಿ ಆರಾಮಾಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮಲ್ಗೋಣ ಅಂತೇಳಿ. ಹಸ್ಬೆಂಡ್ ಮತ್ತು ಉಳಿದವರು ಮೈದುನಣ್ಣವರು ಹಾಗೆ ಅಣ್ಣನವರು ಎಲ್ಲ ಬೇರೆ ರೂಮಲ್ಲಿ ಮಲಗಿದ್ರು. ನಾವು ಹೆಂಗಸರೆಲ್ಲ ಸೇರಿ ಮಕ್ಕಳೆಲ್ಲ ಸೇರಿ ಒಂದು ರೂಮಲ್ಲಿ ಮಲ್ಕೊಂಡ್ವಿ. ಹಾಗೆ ಸಪ್ರೇಟಾಗಿ ಎರಡು ರೂಮ್ ಬೇರೆ ಬೇರೆನೇ ಮಾಡಿ ಇನ್ನೇನು ಮಲಗಬೇಕು.
ಇದ್ವಿ ಕೂಡ.
ನಾಳಿನ ದಿನ ಯೋಚನೆ ಮಾಡಿದರೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಹಲವು ದಿನಗಳ ಕನಸು ರಾಯರ ದರ್ಶನ ಮಾಡಬೇಕು ಅಂತ ಹೇಳಿ, ಅದು ಕೂಡ ನನಸಾಗುವಂತಹ ದಿನ ನಾಳೆ. ಹಾಗೆಯೇ ನಾವು ಫುಲ್ ಯಾವ ರೀತಿ ರೆಡಿಯಾಗಿರ್ತೀವಿ, ಆಮೇಲೆ ಎಷ್ಟೊತ್ತಿಗೆ ಬೆಳಿಗ್ಗೆದ್ದು ಹೋಗ್ತೀವಿ, ರಾಯರ ದರ್ಶನ ಎಷ್ಟೊತ್ತಿಗೆ ಮಾಡ್ತೀವಿ, ಇವೆಲ್ಲವನ್ನು ಕೂಡ ಯೋಚನೆ ಮಾಡಿಕೊಂಡು ಮಾತಾಡಿಕೊಂಡು ಹಾಗೆ ನಾವು ಮಲಗಿಬಿಟ್ವಿ. ಯಾಕೆ ಹೋಟ್ಲಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಿ. ಸ್ಟೇ ಆದಂತಹ ರೂಮು ಈ ರೀತಿ ಇತ್ತು. ಈಗಾಗಲೇ ನೀವು ನೋಡ್ತಾ ಇದ್ದೀರಿ. ನಾಳೆಯ ದಿನ ಯಾವ ರೀತಿ ರೆಡಿ ಆಗ್ತೇವೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ thank you ಅಂತ ಹೇಳ್ತಾ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೆ ಯಾರಾದರೂ ವೆಯ್ಟಿಂಗ್ ಮಾಡ್ತಾ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇನ್ನಷ್ಟು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಇನ್ನಷ್ಟು ತುಂಬ ವೀಡಿಯೋಸ್ಗಳು ಕೂಡ ಇದೆ. ಹಾಗೆ ಬಾಯ್ ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.
ಕಷ್ಟ ಮಾಡಿ.